ಶ್ರೀ ವಿರಾಟ್ ಪುರುಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತನೆಗಳುಳ್ಳ ಶ್ರೀ ದೇವಿ ಭಾಗವತ ಪುರಾಣ ಕಥೆಗಳನ್ನು ಆಲಿಸಿ ಆನಂದಿಸಲು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಶ್ರೀ ದೇವಿ ಭಾಗವತ ಮಹಾಪುರಾಣ ನವಮಸ್ಕಂದ ಚತುರ್ವಿಂಶೋಧ್ಯಾಯ. ನಾರದರು ಹೇಳಿದನು, ಮಹಾಮಹಿಮನಾದ ನಾರಾಯಣನು ಯಾವ ರೂಪದಿಂದ ತುಳಸಿಯ ಸಂಘವನ್ನು ಮಾಡಿದನು, ಅದನ್ನು ವಿಸ್ತರಿಸಿ ಹೇಳು ಎಂದು ನಾರದನು ಕೇಳಿದನು. ನಾರಾಯಣನು ಹೇಳಿದನು, ಮಹಾಮಹಿಮೆಯುಳ್ಳ ನಾರಾಯಣನು ದೇವತೆಗಳ ಕಾರ್ಯಸಿದ್ಧಿಗಾಗಿ ಶಂಖಚೂಡನಲ್ಲಿದ್ದ ಕೃಷ್ಣ ಕವಚವನ್ನು ಮಾಯೆಯಿಂದ ಅಪಹರಿಸಿ ಪುನಃ ಶಂಖಚೂಡನ ರೂಪವನ್ನು ಹೊಂದಿ ಅವನ ಹೆಂಡತಿಯ ಪಾತಿವ್ರತ್ಯ ಧರ್ಮನಾಶದಿಂದ ಶಂಖಚೂಡನನ್ನ ಕೊಲ್ಲಿಸಬೇಕೆಂಬ ಅಪೇಕ್ಷೆಯಿಂದ ಆ ದೈತ್ಯನ ಹೆಂಡತಿಯಾದ ತುಳಸಿಯ ಮನೆಗೆ ಹೋದನು. ತುಳಸಿಯುದ್ದ ಮನೆಯ ಬಾಗಿಲಲ್ಲಿ ನಗಾರಿಯನ್ನು ಬಡಿಸಿ ಜಯಶಬ್ದವನ್ನು ಮಾಡಿಸಿದನು. ಆ ಧ್ವನಿಯನ್ನು ಕೇಳಿ ಪತಿವ್ರತೆಯಾದ ತುಳಸಿಯು ಪತಿಯು ಜಯಿಸಿದನೆಂಬ ಹೆಚ್ಚಾದ ಸಂತೋಷದಿಂದ ಕೂಡಿ ಬಹಳ ಪ್ರೀತಿಯಿಂದ ರಾಜಮಾರ್ಗವನ್ನು ಕಿಟಕಿಯ ಮೂಲಕವಾಗಿ ನೋಡಿದಳು ಮತ್ತು ಬ್ರಾಹ್ಮಣರಿಗೆ ಧನವನ್ನು ದಾನ ಮಾಡಿ ಮಂಗಳ ಕಾರ್ಯಗಳನ್ನು ಮಾಡಿಸಿದಳು. ಹೊಗಳ ಭಟರಿಗೂ ಭಿಕ್ಷಕರಿಗೂ ಶುಭವರ್ತಮಾನವನ್ನು ಹೇಳಿದವರಿಗೂ ಧನವನ್ನು ಕೊಟ್ಟಳು. ಶಂಖಚೂಡನಾದ ನಾರಾಯಣನು ರಥದಿಂದಿಳಿದು ಬಂದು ಬೆಲೆಯುಳ್ಳ ರತ್ನಗಳಿಂದ ಕಟ್ಟಿದ ಸುಂದರವೂ ಮನೋಹರವೂ ಆದ ತುಳಸಿ ಮನೆಗೆ ಹೋದನು. ಆ ತುಳಸಿಯು ಸುಂದರವಾದ ತನ್ನ ಪತಿಯನ್ನು ತನ್ನೆದುರಿಗೆ ಕಂಡು ಪ್ರೀತಿಯಿಂದ ಅವನ ಪಾದವನ್ನು ತೊಳೆದು ನಮಸ್ಕಾರ ಮಾಡಿ ಅತ್ತಳು. ಇಲ್ಲಿ ಅತ್ತದು ದುಃಖದಿಂದಲ್ಲ, ಅಪಾಯಕರವಾದ ಯುದ್ಧದಲ್ಲಿ ದೈಯೋಗದಿಂದ ಲಭಿಸಿದ ಜಯದ ಒಂದು ವಿಧವಾದ ಸಂತೋಷಾತಿಶಯದ ಭಾವದಿಂದ. ಕಾಮಾತುರಳಾದ ತುಳಸಿಯು ತನ್ನ ಪತಿಯನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಉಪಹಾರವಾದ ಮೇಲೆ ಪಚ್ಚಕರ್ಪೂರದಿಂದ ಕೂಡಿದ ಸುವಾಸನೆಯಾದ ತಾಂಬೂಲವನ್ನು ಕೊಟ್ಟಳು. ಯುದ್ಧಕ್ಕೆ ಹೋದ ಪ್ರಾಣಪ್ರಿಯನನ್ನು ಪುನಃ ಮನೆಯಲ್ಲಿ ನೋಡುವ ಭಾಗ್ಯದಿಂದ ತನ್ನ ಹುಟ್ಟು ಜೀವನವು ಇಂದು ಸಾರ್ಥಕವಾಯಿತು ಎಂದು ತಿಳಿದು ನಗುತ್ತಾ ಕಾಮಾತುರಳಾಗಿ ಮೈಯೆಲ್ಲವೂ ರೋಮಾಂಚನವನ್ನು ಹೊಂದಿ ಕಡೆಗಣ್ಣಿನಿಂದ ಪತಿಯನ್ನು ನೋಡುತ್ತಾ ಮೃದುವಾದ ಮಾತಿನಿಂದ ಯುದ್ಧವೃತ್ತಾಂತವನ್ನು ಪ್ರಶ್ನೆ ಮಾಡಿದಳು. ತುಳಸಿ ಹೇಳಿದಳು, ಲೆಕ್ಕವಿಲ್ಲದಷ್ಟು ಪ್ರಪಂಚವನ್ನು ಸಂಹಾರ ಮಾಡುವ ಶಿವನೊಡನೆ ನಿನಗೆ ಯುದ್ಧವು ಪ್ರಾಪ್ತವಾಗಿದ್ದಿತು. ಈ ಯುದ್ಧದಲ್ಲಿ ನಿನಗೆ ಜಯವು ಹೇಗೆ ಪ್ರಾಪ್ತವಾಯಿತು, ಅದನ್ನು ದಯವಿಟ್ಟು ಹೇಳು ಎಂದಳು. ತುಳಸಿಯ ಮಾತನ್ನು ಕೇಳಿ ನಾರಾಯಣನು ನಕ್ಕು ಶಂಖಚೂಡನ ರೂಪಧ್ವನಿಗಳಿಂದ ಅವಳನ್ನು ಕುರಿತು ಅಮೃತಕ್ಕೆ ಸಮಾನವಾದ ಮಾತನಾಡಿದನು. ಭಗವಂತನು ಹೇಳಿದನು, ಪ್ರಿಯೆ, ನಮ್ಮಿಬ್ಬರಿಗೂ ಒಂದು ನೂರು ವರ್ಷ ಪೂರ್ತಿಯಾಗುವವರೆಗೂ ಯುದ್ಧವಾಯಿತು. ಆ ಯುದ್ಧದಲ್ಲಿ ಸಮಸ್ತ ದಾನವರು ನಾಶವನ್ನು ಹೊಂದಿದರು. ಬ್ರಹ್ಮನು ಬಂದು ನಮ್ಮಿಬ್ಬರಿಗೂ ಸ್ನೇಹವನ್ನು ಮಾಡಿಸಿದ. ಬ್ರಹ್ಮನ ಅಪ್ಪಣೆಯಿಂದ ದೇವತೆಗಳ ಅಧಿಕಾರವನ್ನು ಅವರಿಗೆ ಕೊಟ್ಟು ಬಿಟ್ಟೆನು. ನಾನು ನನ್ನ ಮನೆಗೆ ಬಂದೆನು. ಶಿವನು ತನ್ನ ಲೋಕಕ್ಕೆ ಹೋದನು. ಹೀಗೆಂದು ಹೇಳಿ ಶಂಖಚೂಡ ರೂಪನಾದ ನಾರಾಯಣನು ಸಿದ್ಧ ಮಾಡಿದ್ದ ಹಾಸಿಗೆಯಲ್ಲಿ ಮಲಗಿಕೊಂಡನು. ನಾರಾಯಣನು ಅಲ್ಲಿ ಆ ತುಳಸಿಯೊಡನೆ ಕ್ರೀಡಿಸಿದನು. ಆ ಪತಿವ್ರತೆಯು ಸುಖ ಸಂಭೋಗ ರೀತಿ ಮತ್ತು ವಿಲಾಸಗಳಲ್ಲಿ ಭೇದದಿಂದ ವಿಚಾರ ಮಾಡಿ ನೀನು ಯಾರು ಎಂದು ಪ್ರಶ್ನೆ ಮಾಡಿದಳು. ತುಳಸಿ ಹೇಳಿದಳು, ಎಲೈ ಮಾಯಾವಿಯೇ, ನೀನು ಯಾರು? ಮಾಯೆಯಿಂದ ನನ್ನನ್ನು ಭೋಗಿಸಿದೆ, ನನ್ನ ಪಾತಿವ್ರತ್ಯವನ್ನು ನಾಶ ಮಾಡಿದೆ. ಆ ಕಾರಣ ನಿನಗೆ ಶಾಪವನ್ನು ಕೊಡುವನು ಎಂದು ಹೇಳಿದ ತುಳಸಿಯ ಮಾತನ್ನು ಕೇಳಿ ಹರಿಯು ಶಾಪದ ಭಯದಿಂದ ಮನೋಹರವಾದ ಸುಂದರ ಮೂರ್ತಿಯ ರೂಪದಿಂದ ತುಳಸಿಗೆ ಕಾಣಿಸಿದನು. ತುಳಸಿಯ ತನ್ನೆದುರಿಗೆ ಅನಾದಿಯಾದ ದೇವತೆಗಳೆಲ್ಲರಿಗೂ ದೇವನಾದ ಹೊಸ ನೀರುಳ್ಳ ಮೇಘದಂತೆ ಮೈಬಣ್ಣವುಳ್ಳ ಕಮಲದಂತೆ ಕಣ್ಣುಳ್ಳ ಕೋಟಿ ಜನ ಮನ್ಮಥರಂತೆ ಸುಂದರವಾದ ರತ್ನಾಭರಣಗಳನ್ನು ಧರಿಸಿರುವ ನಗುತ್ತಿರುವ ಪೀತಾಂಬರನ್ನುಟ್ಟಿರುವ ಆ ನಾರಾಯಣನ ನೋಡಿ ಮೂರ್ಛೆಯನ್ನು ಹೊಂದಿ ಮತ್ತೆ ಎಚ್ಚೆತ್ತು ಆ ನಾರಾಯಣನ ಕುರಿತು ಹೇಳಿದಳು. ತುಳಸಿ ಹೇಳಿದಳು, ಎಲೇ ಸ್ವಾಮಿಯೇ, ಕಲ್ಲಿನ ಸಮಾನವಾದ ನಿನಗೆ ಕರುಣೆ ಇಲ್ಲ. ಮೋಸದಿಂದಲೂ ಧರ್ಮನಾಶ ಮಾಡಿಯೂ ನನ್ನ ಪತಿಯನ್ನು ಕೊಂದೆ ನೀನು. ದಯಾಹೀನನಾಗಿ ಕಲ್ಲಿನ ಮನಸ್ಸಿನವನಾದುದರಿಂದ ಈ ಪ್ರಪಂಚದಲ್ಲಿ ನೀನು ಈಗ ಕಲ್ಲಿನ ರೂಪವಾಗು. ಯಾರು ನಿನ್ನನ್ನು ಸಜ್ಜನನೆಂದು ಹೇಳುವರೋ ಅವರು ಹುಚ್ಚರು. ನಿನ್ನ ಭಕ್ತನಾದ ಶಂಖಚೂಡನನ್ನು ಯಾರೂ ತಪ್ಪು ಇಲ್ಲದೆ ದೇವತೆಗಳ ಪ್ರಯೋಜನಕ್ಕಾಗಿ ಹೇಗೆ ಕೊಂದೆ ಎಂದು ಹೇಳಿ ತುಳಸಿ ದುಃಖದಿಂದ ಮತ್ತೆ ಮತ್ತೆ ವಿಶೇಷವಾಗಿ ಅತ್ತಳು. ಆಮೇಲೆ ಅವಳ ದುಃಖವನ್ನು ನೋಡಿ ದಯಾಸಾಗರನಾದ ಲಕ್ಷ್ಮೀಪತಿಯು ನೀತಿಯಿಂದ ಆ ತುಳಸಿ ದೇವಿಗೆ ತಿಳು ತಿಳುವಳಿಕೆಯನ್ನುಂಟು ಮಾಡಲು ಮಾತನಾಡಿದನು. ಭಗವಂತನು ಹೇಳಿದನು, ಹೇಳೋ ಮಂಗಳೆಯೇ, ಈ ಭರತಖಂಡದಲ್ಲಿ ನೀನು ನನ್ನನ್ನು ಪತಿಯಾಗಿ ಪಡೆಯಬೇಕೆಂದು ಬಹುಕಾಲ ತಪಸ್ಸು ಮಾಡಿದೆ. ಶಂಖಚೂಡನು ನಿನ್ನನ್ನು ಪತ್ನಿಯಾಗಿ ಪಡೆಯಲು ಬಹುಕಾಲ ತಪಸ್ಸು ಮಾಡಿದನು. ಅವನಿಗೆ ತಪಸ್ಸಿನ ಫಲವುಂಟಾಗಿ ನಿನ್ನನ್ನು ಪತ್ನಿಯನ್ನಾಗಿ ಪಡೆದ. ಈಗ ನಿನ್ನ ತಪಸ್ಸಿಗೆ ಫಲವನ್ನು ಕೊಡುವುದು ಉಚಿತವಾದುದೆಂದು ನಾನು ಹೀಗೆ ಮಾಡಿದೆನು. ಈ ಶರೀರವನ್ನು ಬಿಟ್ಟು ದಿವ್ಯ ದೇಹವನ್ನು ಧರಿಸಿ ನನ್ನೊಡನೆ ನೀನು ವಿಹರಿಸುತ್ತಾ ಲಕ್ಷ್ಮಿಯ ಸಮಾನಳಾಗು. ಈ ನಿನ್ನ ಶರೀರವು ಗಂಡಕಿ ಎಂಬ ನದಿ ರೂಪವಾಗಿ ಪ್ರಸಿದ್ಧಿಯಾಗಲಿ. ಆ ನದಿಯು ಪರಿಶುದ್ಧವಾದುದಾಗಿಯೂ ಭರತಖಂಡದಲ್ಲಿ ಜನರಿಗೆ ಪುಣ್ಯವನ್ನು ಕೊಡತಕ್ಕುದಾಗಿಯೂ ಆಗಲಿ. ನಿನ್ನ ಕೂದಲುಗಳು ಪುಣ್ಯಕರವಾದ ತುಳಸಿ ಗಿಡವಾಗಿ ಪ್ರಸಿದ್ಧವಾಗುವುದು. ಮೂರು ಲೋಕಗಳಲ್ಲಿಯೂ ತುಳಸಿ ಎಲೆಗಳನ್ನು ಹೂವುಗಳನ್ನು ದೇವರ ಪೂಜೆಗೆ ಮುಖ್ಯವಾಗಿ ಗ್ರಹಿಸುವರು. ಸುಂದರಿಯಾದ ತುಳಸಿ ದೇವಿಯೇ, ಸ್ವರ್ಗಮರ್ತ್ಯ ಪಾತಾಳ ಲೋಕಗಳಲ್ಲಿಯೂ ಭೂಲೋಕದಲ್ಲಿಯೂ ನನ್ನ ಸಮೀಪದಲ್ಲಿ ಪುಷ್ಪಗಳನ್ನು ಶ್ರೇಷ್ಠವಾದ ತುಳಸಿ ಗಿಡವಾಗಿ ನೀನು ಇರು. ಭೂಲೋಕದಲ್ಲಿ ವಿರಾಜಾ ನದಿಯ ದಂಡದಲ್ಲಿಯೂ ರಾಸಮಂಡಲದಲ್ಲಿಯೂ ಬೃಂದಾವನವೆಂಬ ವನದಲ್ಲಿಯೂ ಭಂಡೀರವೆಂಬ ಕ್ಷೇತ್ರದಲ್ಲಿಯೂ ಸಂಪಿಗೆಯ ಕಾಡಿನಲ್ಲಿಯೂ ಶ್ರೀಗಂಧದ ಕಾಡಿನಲ್ಲಿಯೂ ಮಾಧವಿ ತಾಳೆ ಮಲ್ಲೆ ಇರುವಂತಿಗೆ ಮುಂತಾದ ಹೂಗಳಿರುವ ತೋಟಗಳಲ್ಲಿಯೂ ನೀನು ವಾಸವಾಗಿ ಪುಣ್ಯವನ್ನು ಕೊಡತಕ್ಕವಳಾಗು. ಪುಣ್ಯ ದೇಶದಲ್ಲಿರುವ ಪುಣ್ಯಕರವಾದ ಸಮಸ್ತ ತೀರ್ಥಗಳು ತುಳಸಿ ಗಿಡದ ಬುಡದಲ್ಲಿರುವು. ತುಳಸಿ ಗಿಡದ ಎಲೆಗಳು ಬೀಳುವುದೆಂದು ಸಮಸ್ತ ದೇವತೆಗಳು ತುಳಸಿ ಗಿಡದ ಬುಡದಲ್ಲಿರುವರು. ನಾನು ಅಲ್ಲಿರುವೆನು. ತುಳಸಿ ಎಲೆಯ ನೀರಿನಿಂದ ಯಾವನು ಸ್ನಾನ ಮಾಡುವನೋ ಅವನ ಸಮಸ್ತ ತೀರ್ಥಗಳಲ್ಲಿ ಸ್ನಾನ ಮಾಡಿದವನಾಗಿ ಸಮಸ್ತ ಯಜ್ಞಗಳನ್ನು ಮಾಡಿದವನಾಗುವನು. ಒಂದು ಸಾವಿರ ಕೊಡ ಅಮೃತದಿಂದ ಹರಿಗೆ ಯಾವ ತೃಪ್ತಿ ಉಂಟಾಗುವುದೋ ಅಂಥ ತೃಪ್ತಿಯು ತುಳಸಿ ಎಲೆಯ ದಾನದಿಂದ ಉಂಟಾಗುವುದು. ಕಾರ್ತೀಕ ಮಾಸದಲ್ಲಿ ತುಳಸಿ ಪತ್ರೆಯನ್ನು ದಾನ ಮಾಡಿದರೆ ಉತ್ತಮವಾದ ಫಲ ಬರುವುದು. ತುಳಸಿ ಪತ್ರೆಯಿಂದ ಕೂಡಿದ ನೀರು ಮರಣಕಾಲದಲ್ಲಿ ಯಾರಿಗೆ ದೊರೆಯುವುದು ಅವರ ಪಾಪಗಳೆಲ್ಲವೂ ನಾಶವಾಗಿ ಅವರು ಅವರಿಗೆ ವಿಷ್ಣುಲೋಕವು ಪ್ರಾಪ್ತಿಯಾಗುವುದು. ಯಾವ ಮನುಷ್ಯನು ಭಕ್ತಿಯಿಂದ ಪ್ರತಿದಿನವೂ ತುಳಸಿಯ ತೀರ್ಥವನ್ನು ಪಾನ ಮಾಡುವನೋ ಅವನು ಒಂದು ಲಕ್ಷ ಅಶ್ವಮೇಧ ಯಜ್ಞದ ಫಲವನ್ನು ಪಡೆಯುವನು. ಯಾವ ಮನುಷ್ಯನು ತನ್ನ ಕೈಗಳಿಂದ ಮಾಡಿದ ತುಳಸಿಯ ಹಾರವನ್ನು ಧರಿಸಿ ತೀರ್ಥಕ್ಷೇತ್ರಗಳಲ್ಲಿ ಪ್ರಾಣಗಳನ್ನು ತ್ಯಜಿಸುತ್ತಾನೋ ಅಂತವನು ವಿಷ್ಣುಲೋಕವನ್ನು ಹೊಂದುತ್ತಾನೆ. ತುಳಸಿಯ ಕಡ್ಡಿಗಳಿಂದ ಮಾಡಿದ ಮಣಿಗಳ ಮಾಲೆಯನ್ನು ಯಾವನು ಧರಿಸುವನೋ ಅವನು ಅಶ್ವಮೇಧ ಯಜ್ಞದ ಫಲವನ್ನು ನಿಜವಾಗಿಯೂ ಅನುಭವಿಸುವನು. ತುಳಸಿಯನ್ನು ಕೈಯಲ್ಲಿ ಹಿಡಿದು ಮಾಡಿದ ಪ್ರತಿಜ್ಞೆಯನ್ನು ಯಾವನು ನಡೆಸುವುದಿಲ್ಲವೋ ಅವನು ಸೂರ್ಯಚಂದ್ರವರೆಗೂ ಕಾಮ ಕಾಲಸೂತ್ರ ಎಂಬ ನರಕದಲ್ಲಿರುವನು. ಯಾವ ಮನುಜನು ತುಳಸಿಯ ವಿಷಯದಲ್ಲಿ ಸುಳ್ಳು ಪ್ರತಿಜ್ಞೆಯನ್ನು ಮಾಡುವನೋ ಅವನು ಹದಿನಾಲ್ಕು ಜನ ದೇವೇಂದ್ರರ ಅಧಿಕಾರ ಮುಗಿಯುವವರೆಗೂ ಕುಂಭಿಪಾಕವೆಂಬ ನರಕದಲ್ಲಿರುವನು. ಮರಣಕಾಲದಲ್ಲಿ ಯಾವನ ಮೇಲೆ ತುಳಸಿ ಒಂದು ಹಳಿ ನೀರು ಬೀಳುವುದೋ ಅವನು ರತ್ನ ವಿಮಾನದಲ್ಲಿ ಕುಳಿತು ವೈಕುಂಠ ಲೋಕಕ್ಕೆ ಹೋಗುವನು. ಪೂರ್ಣಿಮೆ, ಅಮಾವಾಸ್ಯೆ, ದ್ವಾದಶಿ, ಸಂಕ್ರಮಣ, ಮಧ್ಯಾಹ್ನ, ರಾತ್ರಿ, ಸಂಧ್ಯಾಕಾಲಗಳು, ಅಶೌಚ ಬಂದಿರುವಾಗಲೂ ಅಶುಚಿ ಕಾಲದಲ್ಲಿಯೂ ತೈಲಾಭ್ಯಂಗವನ್ನು ಮಾಡಿಕೊಂಡ ಮೇಲೂ ರಾತ್ರಿ ಹುಟ್ಟಿದ್ದ ವಸ್ತ್ರವನ್ನುಟ್ಟುಕೊಂಡ ಯಾವ ಮನುಜರು ತುಳಸಿಯನ್ನು ಕುಯ್ಯುವರು ಅವರು ಹರಿಶಿರಸ್ಸನ್ನು ಕತ್ತರಿಸಿದ ಪಾಪಕ್ಕೆ ಗುರಿಯಾಗುವರು. ಒಂದು ದಿನ ಕೊಯ್ದ ತುಳಸಿಯು ಮೂರು ರಾತ್ರಿ ಕಳೆಯುವವರೆಗೂ ಪರಿಶುದ್ಧವಾದುದು. ಅದನ್ನು ಶ್ರಾದ್ದ, ವ್ರತ, ದಾನ, ದೇವಪೂಜಾ ಮುಂತಾದವುಗಳಿಗೆ ಉಪಯೋಗಿಸಬಹುದು. ನೀರಿನಲ್ಲಿಯೂ ಭೂಮಿಯ ಮೇಲೆಯೂ ಬಿದ್ದ ವಿಷ್ಣುವಿಗೆ ಪೂಜೆ ಮಾಡಿದ ತುಳಸಿಯನ್ನು ತೊಳೆದರೆ ಶುದ್ಧವಾದುದಾಗಿಯೂ ಬೇರೆ ಕರ್ಮಗಳಿಗೆ ಯೋಗ್ಯವಾದುದಾಗುವುದು. ಎಲೆ ತುಳಸಿಯೇ, ಭೂಲೋಕದಲ್ಲಿ ನೀನು ತುಳಸಿ ವೃಕ್ಷವಾಗಿ ವಾಗಿಯೂ ಗೋಲೋಕದಲ್ಲಿ ಕೃಷ್ಣನೊಡನೆ ದೇಹವನ್ನು ಧರಿಸಿದವಳಾಗಿಯೂ ಪ್ರತಿದಿನವೂ ಕ್ರೀಡಿಸುವೆ. ಭರತಖಂಡದಲ್ಲಿ ಗಂಡಕಿ ನದಿಗೆ ಅಭಿಮಾನಿ ದೇವತೆಯಾಗಿ ನನ್ನ ಅಂಶದ ಲವಣ ಸಮುದ್ರ ರಾಜನಿಗೆ ಪತ್ನಿಯಾಗಿ ಜನರಿಗೆ ಪುಣ್ಯವನ್ನು ಕೊಡತಕ್ಕವಳಾಗಿ ಈ ತುಳಸಿಯು ಆಗುವಳು. ನೀನು ಮಹಾಪತಿವ್ರತೆಯಾಗಿ ವೈಕುಂಠ ಲೋಕದಲ್ಲಿ ನನ್ನ ಸಮೀಪದಲ್ಲಿ ಲಕ್ಷ್ಮಿಗೆ ಸಮಾನಳಾಗಿರುವೆ, ಸಂದೇಹವಿಲ್ಲ. ನಾನು ನಿನ್ನ ಶಾಪದಿಂದ ಭರತಖಂಡದಲ್ಲಿ ಗಂಡಕಿ ನದಿಯ ತೀರದಲ್ಲಿ ಕಲ್ಲಿನ ರೂಪದಿಂದ ಇರುತ್ತೇನೆ. ಆ ಗಂಡಕಿ ನದಿಯಲ್ಲಿ ಅನೇಕ ಹುಳುಗಳು ತಮ್ಮ ಕ್ರೂರವಾದ ಹಲ್ಲುಗಳೆಂಬ ಆಯುಧಗಳಿಂದ ಆ ಕಲ್ಲುಗಳಲ್ಲಿ ರಂಧ್ರಗಳನ್ನು ಕೊರೆದು ತನ್ನ ಸಂಬಂಧವಾದ ಚಕ್ರಗಳನ್ನು ಮಾಡುವವು. ಒಂದು ಬಾಯಿಯು ನಾಲ್ಕು ಚಕ್ರಗಳು ವನಮಾಲೆಯು ಮಾಲಾಕಾರವಾದ ರೇಖೆ ಇದ್ದರೆ ಮೇಘಬಣ್ಣದ ಲಕ್ಷ್ಮೀನಾರಾಯಣ ಸಾಲಿಗ್ರಾಮ. ವನಮಾಲೆ ಇಲ್ಲದಿದ್ದರೆ ಅದೇ ಲಕ್ಷ್ಮೀ ಜನಾರ್ದನ ಸ್ವಾಮಿ ಎನಿಸುವುದು. ಎರಡು ವನ ವದನ ನಾಲ್ಕು ಚಕ್ರಗಳು ಗೋವಿನ ಪಾದದ ಗುರುತು ಇದ್ದು ವನಮಾಲೆ ಇಲ್ಲದಿದ್ದರೆ ರಥ ರಘುನಾಥ ಸಾಲಿಗ್ರಾಮ. ಮೇಘವರ್ಣದ ಕಾಂತಿಯಿಂದ ಕೂಡಿದ ಬಹಳ ಸಣ್ಣದಾಗಿ ಎರಡು ಚಕ್ರಗಳಿದ್ದು ವನಮಾಲೆ ಇಲ್ಲದಿದ್ದರೆ ಅದು ವಾಮನ ಸಾಲಿಗ್ರಾಮ. ಗೃಹಸ್ಥರಿಗೆ ಸಂಪತ್ತನ್ನು ಕೊಡತಕ್ಕದು. ಗಂ ಗುಂಡಗೆ ದಪ್ಪವಾಗಿ ವನಮಾಲೆ ಇಲ್ಲದ ಎರಡು ಚಕ್ರಗಳು ಸ್ಪಷ್ಟವಾಗಿ ಕಾಣುತ್ತಿದ್ದರೆ ಅದು ದಾಮೋದರ ಸಾಲಿಗ್ರಾಮ. ಗುಂಡಗೆ ಸಾಮಾನ್ಯ ಗಾತ್ರವಾಗಿ ಎರಡು ಚಕ್ರವಿದ್ದು ಬಾಣದ ಏಟಿನ ಗುರುತು ಬಾಣ ಮತ್ತು ಬತ್ತಳಿಕೆ ಗುರುತು ಇದ್ದರೆ ರಣರಾಮ ಸಾಲಿಗ್ರಾಮ. ಸಾಮಾನ್ಯ ಗಾತ್ರವಾಗಿ ಏಳು ಚಕ್ರಗಳು ಛತ್ರಿಯ ಗುರುತು ಇದ್ದು ಅಲಂಕಾರವಾಗಿ ಕಾಣುವುದು ರಾಜರಾಜೇಶ್ವರ ಸಾಲಿಗ್ರಾಮ. ಜನರಿಗೆ ಸಂಪತ್ತನ್ನು ಕೊಡುವುದು ಹದಿನಾಲ್ಕು ಚಕ್ರವಿದ್ದು ದಪ್ಪವಾಗಿದ್ದರೆ ಅನಂತ ಸಾಲಿಗ್ರಾಮ. ಚತುರ್ವರ್ಗ ಫಲ ಪುರುಷಾರ್ಥಗಳನ್ನು ಕೊಡುವುದು. ಸಾಮಾನ್ಯ ಗಾತ್ರವಾಗಿ ಚಕ್ರದ ಆಕಾರವಾಗಿ ಎರಡು ಚಕ್ರಗಳಿಂದ ಕೂಡಿ ಗೋವಿನ ಪಾದದ ಗುರುತಿದ್ದು ಮೇಘದ ಬಣ್ಣದಂತೆ ಹೊಳೆಯುವುದು ಮಧುಸೂದನ ಸಾಲಿಗ್ರಾಮ. ಎಡಭಾಗದಲ್ಲಿ ಲಕ್ಷ್ಮೀ ಚಿಹ್ನೆ ಇರುವುದೆಂದು ಬೇರೆ ವ್ಯಾಖ್ಯಾನದಲ್ಲಿದೆ. ಒಂದೇ ಚಕ್ರವಿರುವುದು ಸುದರ್ಶನ ಸಾಲಿಗ್ರಾಮ. ಚಕ್ರವು ಕಾಣದಿದ್ದರೆ ಗಂಗಾಧರ ಸಾಲಿಗ್ರಾಮ. ಎರಡು ಚಕ್ರವಿದ್ದು ಕುದುರೆಯ ಮುಖದಂತಿದ್ದರೆ ಹಯಗ್ರೀವ ಸಾಲಿಗ್ರಾಮ. ಬಹಳ ವಿಸ್ತಾರ ವದನವೂ ಎರಡು ಚಕ್ರವೂ ವಿಕಾರವೂ ಆಗಿದ್ದರೆ ಅದು ನರಸಿಂಹ ಸಾಲಿಗ್ರಾಮ.
ಇದು ಪೂಜೆಯು ಜನರಿಗೆ ಬೇಗನೆ ವೈರಾಗ್ಯವನ್ನು ಹುಟ್ಟಿಸುವುದು, ಮೋಕ್ಷ ಪ್ರಧಾನವಾದರು ಎಂದು ಅಭಿಪ್ರಾಯ. ವಿಸ್ತಾರವಾದ ವದನವು ಎರಡು ಚಕ್ರಗಳು ವನಮಾಲೆಯು ಇದ್ದರೆ ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ. ಗೃಹಸ್ಥರಿಗೆ ಸುಖವನ್ನು ಕೊಡತಕ್ಕುದು. ವದನವು ಮುಂಭಾಗ ಮುಂಭಾಗದಲ್ಲಿ ಎರಡು ಚಕ್ರವಿದ್ದು ಸಮವಾಗಿಯೂ ಸ್ಫುಟವಾಗಿಯೂ ಕಾಂತಿಯುಕ್ತವಾಗಿದ್ದರೆ ವಾಸುದೇವ ಸಾಲಿಗ್ರಾಮವು ಸಮಸ್ತ ಇಷ್ಟಾರ್ಥಗಳನ್ನು ಕೊಡತಕ್ಕದ್ದು. ಅನೇಕ ರಂಧ್ರಗಳಿದ್ದು ಸೂಕ್ಷ್ಮವಾದ ಒಂದು ಚಕ್ರವಿದ್ದು ಮೇಘಛಾಯೆಯಿಂದ ಕೂಡಿದ್ದರೆ ಪ್ರದ್ಯುಮ್ನ ಸಾಲಿಗ್ರಾಮ ಗೃಹಸ್ಥರಿಗೆ ಸುಖದಾಯಕವಾದುದು. ಒಂದಕ್ಕೊಂದು ಸೇರಿದ ಎರಡು ಚಕ್ರಗಳಿದ್ದು ಹಿಂಭಾಗವು ವಿಸ್ತಾರವಾಗಿದ್ದರೆ ಅದು ಸಂಕರ್ಷಣ ಸಾಲಿಗ್ರಾಮ ಸುಖಪ್ರದವಾದುದು. ಹಳದಿಯ ಬಣ್ಣದ ಕಾಂತಿಯಿಂದ ಕೂಡಿ ಗುಂಡಾಗಿ ಮನೋಹರವಾಗಿರುವುದು ಅನಿರುದ್ಧ ಸಾಲಿಗ್ರಾಮ ಗೃಹಸ್ಥನಿಗೆ ಸೌಖ್ಯವನ್ನುಂಟು ಮಾಡುವುದು. ಎಲ್ಲಿ ಸಾಲಿಗ್ರಾಮವಿರುವುದೋ ಅಲ್ಲಿ ಹರಿಯು ಇರುವನು. ಅಲ್ಲಿಯೇ ಸಮಸ್ತ ತೀರ್ಥಗಳೊಡನೆ ಲಕ್ಷ್ಮಿಯು ವಾಸವಾಗಿರುವಳು. ಬ್ರಹ್ಮ ಹತ್ಯವೇ ಮೊದಲಾದ ಸಮಸ್ತ ಪಾಪಗಳು ಸಾಮ ಸಾಲಿಗ್ರಾಮ ಪೂಜೆಯಿಂದ ನಾಶವಾಗುವುದು. ಸಾಲಿಗ್ರಾಮವು ಛತ್ರಿಯ ಆಕಾರವಾಗಿದ್ದರೆ ರಾಜ್ಯಲಾಭವಾಗುವುದು. ಗುಂಡಾಗಿದ್ದರೆ ಮಹಾಸಂಪತ್ತುಗಳುಂಟಾಗುವವು. ಬಂಡಿಯ ಗಾಲಿಯ ಆಕಾರವಾಗಿದ್ದರೆ ದುಃಖವೂ, ತುದಿಯು ಶೂಲಾಕಾರವಾಗಿದ್ದರೆ ಮರಣವೂ, ಮದನವು ವಿಕಾರ ವದನವು ವಿಕಾರವಾಗಿದ್ದರೆ ದರಿದ್ರತೆಯೂ, ಕೆಂಪು ಬಣ್ಣದಿಂದಿದ್ದರೆ ಹಾನಿಯೂ, ಚಕ್ರವು ಮುರಿದು ಹೋಗಿದ್ದರೆ ರೋಗವೂ, ಶೀಳಿ ಹೋಗಿದ್ದರೆ ಮರಣವೂ ಉಂಟಾಗುವುದು. ವ್ರತವನ್ನು, ದಾನವನ್ನು, ತಟಾಕ ಆರಾಮಾದಿಗಳ ಪ್ರತಿಷ್ಠೆಯನ್ನು, ಶ್ರಾದ್ದವನ್ನು, ದೇವತೆ ಮುಂತಾದವುಗಳ ಪೂಜೆಯನ್ನು ಸಾಲಿಗ್ರಾಮ ಸಮೀಪದಲ್ಲಿ ಮಾಡಿದರೆ ಫಲದಾಯಕವಾದುದಾಗಿ ಶ್ರೇಷ್ಠವಾಗುವುದು. ಸಾಲಿಗ್ರಾಮ ಶಿಲೆಯನ್ನು ಪೂಜೆ ಮಾಡಿದವನಿಗೆ ಸಕಲ ತೀರ್ಥಸ್ನಾನ ಮಾಡಿದ, ಸಮಸ್ತ ಯಜ್ಞಗಳನ್ನು ಮಾಡಿದ, ಸಕಲ ವ್ರತಗಳನ್ನು ತಪಸ್ಸುಗಳನ್ನು ಮಾಡಿದ, ನಾಲ್ಕು ವೇದಗಳನ್ನು ಅಭ್ಯಾಸ ಮಾಡಿದ ಪುಣ್ಯ ಬರುವುದು. ಇದು ನಿಶ್ಚಯವಾದುದು. ಶಾಲಿಗ್ರಾಮ ಶಿಲಾತೋಯೇ ಯೋಭಿಷೇಕಂ ಸದಾಚರೇತ್ ಸರ್ವದಾನೇಶು ಯತ್ ಪುಣ್ಯಂ ಪ್ರದಕ್ಷಿಣಂ ಭುವೋ ಯಥ. ಸಾಲಿಗ್ರಾಮ ಶಿಲೆ ಸಂಬಂಧವಾದ ನೀರಿನಿಂದ ಯಾವನು ಪ್ರತಿದಿನವೂ ಸ್ನಾನ ಮಾಡುವನೋ ಅವನಿಗೆ ಸಮಸ್ತ ದಾನಗಳನ್ನು ಮಾಡಿದ ಮತ್ತು ಭೂಪ್ರದಕ್ಷಿಣೆ ಮಾಡಿದ ಪುಣ್ಯವು ಬರುವುದು. ಪ್ರತಿದಿನವೂ ಯಾವ ಮನುಷ್ಯನು ಸಾಲಿಗ್ರಾಮ ತೀರ್ಥವನ್ನು ತೆಗೆದುಕೊಳ್ಳುವನೋ ಅವನು ದೇವತೆಗಳಿಗಿಷ್ಟವಾದ ಪರಮಾತ್ಮನ ಅನುಗ್ರಹವನ್ನು ಪಡೆಯುವನು. ಸಕಲ ತೀರ್ಥಗಳು ಅವನ ಸ್ಪರ್ಶವನ್ನು ಅಪೇಕ್ಷಿಸುವ ಅವನು ಜೀವನ್ಮುಕ್ತನಾಗಿ ಮಹಾಪರಿಶುದ್ಧನಾಗಿದ್ದು ಕೊನೆಯಲ್ಲಿ ವಿಷ್ಣುಸ್ಥಾನವಾದ ವೈಕುಂಠಕ್ಕೆ ಹೋಗುವನು. ಅಲ್ಲಿ ವಿಷ್ಣುವಿನೊಡನೆ ಅವನ ಸೇವಾ ಕಾರ್ಯದಲ್ಲಿದ್ದುಕೊಂಡು ಲೆಕ್ಕವಿಲ್ಲದಷ್ಟು ಪ್ರಾಕೃತ ಪ್ರಳಯಗಳನ್ನು ಕಳೆಯುವನು. ಅವನನ್ನು ನೋಡಿ ಬ್ರಹ್ಮಹತ್ಯೆಗೆ ಸಮಾನವಾದ ಪಾಪಗಳೆಲ್ಲವೂ ಗರುಡನನ್ನು ನೋಡಿ ಸರ್ಪಗಳು ಓಡುವಂತೆ ಓಡಿ ಹೋಗುವ. ಅವನ ಪಾದಧೂಳಿಯಿಂದ ಭೂಮಿಯು ಪರಿಶುದ್ಧವಾಗುವುದು. ಅವನು ಯಾವ ವಂಶದಲ್ಲಿ ಹುಟ್ಟಿರುವನೋ ಆ ವಂಶದಲ್ಲಿ ಲಕ್ಷ ಪಿತೃಗಳು ಮುಕ್ತಿಯನ್ನು ಹೊಂದುವರು. ಮರಣಕಾಲದಲ್ಲಿ ಸಾಲಿಗ್ರಾಮ ತೀರ್ಥವು ಯಾವನಿಗೆ ದೊರೆಯುವುದೋ ಅವನು ಸಕಲ ಪಾಪಗಳನ್ನೂ ಕಳೆದುಕೊಂಡು ವಿಷ್ಣುಲೋಕಕ್ಕೆ ಹೋಗುವರು. ಅವನಿಗೆ ಕರ್ಮಭೋಗಗಳೆಲ್ಲ ಕಳೆದು ನಿರ್ಮಾಣ ಮುಕ್ತಿಯುಂಟಾಗಿ ವಿಷ್ಣು ಸಾಯುಜ್ಯ ಉಂಟಾಗುವುದು ಸಂದೇಹವಿಲ್ಲ. ಸಾಲಿಗ್ರಾಮವನ್ನು ಹಿಡಿದು ಯಾವನು ಸುಳ್ಳನ್ನು ಹೇಳುವನು ಅವನು ಬ್ರಹ್ಮನ ಆಯಸ್ಸು ಕಳೆಯುವವರೆಗೂ ಕುಂಭಿಪಾಕವೆಂಬ ನರಕದಲ್ಲಿರುವನು. ಯಾವನು ತಾನು ಮಾಡಿದ ಸಂಕಲ್ಪವನ್ನು ನಡೆಸುವುದಿಲ್ಲೋ ಅವನು ಲಕ್ಷ್ಮ ಮನ್ವಂತರಗಳಿಗೂ ಅಸಿಪತ್ರ ಎಂಬ ನರಕದಲ್ಲಿರುವನು. ಸಾಲಿಗ್ರಾಮಕ್ಕೂ ತುಳಸಿಗೂ ಸಂಬಂಧವನ್ನು ಯಾರು ತಪ್ಪಿಸುವರೋ ಅವನಿಗೆ ಜನ್ಮ ಜನ್ಮಾಂತರದಿ ಪತ್ನಿಯಿಲ್ಲದೆ ಹೋಗುವರು. ತುಳಸಿಗೂ ಶಂಖಕ್ಕೂ ಸಂಬಂಧವನ್ನು ತಪ್ಪಿಸಿದರು ಏಳು ಜನ್ಮಗಳವರೆಗೆ ಹೆಂಡತಿಯಿಲ್ಲದವನಾಗಿ ರೋಗಿಯಾಗುವನು.
ಸಾಲಿಗ್ರಾಮವನ್ನು, ತುಳಸಿಯನ್ನು, ಶಂಖವನ್ನು ಒಂದೇ ಎಡೆಯಲ್ಲಿ ಯಾರು ಇಟ್ಟು ಕಾಪಾಡಿಕೊಂಡು ಬರುವರೋ ಅವರು ಮಹಾಜ್ಞಾನಿಗಳಾಗಿ ವಿಷ್ಣುವಿಗೆ ಪ್ರೀತಿಪಾತ್ರರಾಗುವರು. ಒಂದಾವೃತ್ತಿಯೊಬ್ಬನು ಒಬ್ಬ ಸ್ತ್ರೀಯಲ್ಲಿ ಸಂಬಂಧವನ್ನು ಮಾಡಿದರೆ ಅವರಿಬ್ಬರಿಗೂ ಅಗಲಿಕೆಯುಂಟಾದಲ್ಲಿ ಇಬ್ಬರಿಗೂ ದುಃಖ ಉಂಟಾಗುವುದು. ನೀನು ಶಂಖಚೂಡನಿಗೆ ಒಂದು ಮನ್ವಂತರದಿಂದ ಪತ್ನಿಯಾಗಿರು. ಆದುದರಿಂದ ಶಂಖಚೂಡನೊಡನೆ ನಿನ್ನ ಅಗಲುವಿಕೆಯು ನಿನಗೆ ವಿಶೇಷ ದುಃಖವನ್ನುಂಟು ಮಾಡಿರುವುದು. ಹೀಗೆಂದು ತುಳಸಿಗೆ ಹೇಳಿ ನಾರಾಯಣನು ಸುಮ್ಮನಾದನು. ತುಳಸಿ ಆ ಶರೀರವನ್ನು ಬಿಟ್ಟು ದಿವ್ಯರೂಪವನ್ನು ಪಡೆದು ಲಕ್ಷ್ಮಿಯಂತೆಯೇ ಅವಳು ಕೂಡ ಹರಿಯ ಹೃದಯದಲ್ಲಿಯೇ ವಾಸವಾಗಿದ್ದಳು. ಆ ವಿಷ್ಣು ಆ ತುಳಸಿಯೊಡನೆ ವೈಕುಂಠಕ್ಕೆ ಪ್ರಯಾಣ ಮಾಡಿದನು. ನಾರದನೇ ಕೇಳು, ಲಕ್ಷ್ಮೀ, ಸರಸ್ವತಿ, ಗಂಗೆ, ತುಳಸಿ ಈ ನಾಲ್ವರು ಹರಿಯ ಪತ್ನಿಯರು. ತುಳಸಿಯ ದೇಹದಿಂದ ಗಂಡಕಿ ನದಿಯು ಹುಟ್ಟಿತು. ವಿಷ್ಣು ಆ ನದಿ ತೀರದಲ್ಲಿ ಕಲ್ಲಾಗಿ ಜನರಿಗೆ ಪುಣ್ಯವನ್ನು ಕೊಡತಕ್ಕವನಾದನು. ಆ ನದಿಯು ದಡದಲ್ಲಿ ಹುಳುಗಳು ಅನೇಕ ಬಗೆಯ ಕಲ್ಲುಗಳನ್ನು ಮಾಡುವವು. ಯಾವ ಯಾವ ಕಲ್ಲುಗಳು ನೀರಿನೊಳಗೆ ಬೀಳುವವು ಅವೆಲ್ಲವೂ ಫಲದಾಯಕಗಳು. ನೆಲದ ಮೇಲಿರುವುದು ಸೂರ್ಯನ ತಾಪಗಳಿಂದ ಪಿಂಗಳವರ್ಣವಾಗಿರುವುದು. ಈ ರೀತಿಯಲ್ಲಿ ಎಲ್ಲವನ್ನು ಹೇಳಿರುವೆನು, ಮತ್ತೇನನ್ನು ಕೇಳಬೇಕೆಂದಿರುವೆ ಎಂದು ನಾರಾಯಣ ಮುನಿಯು ಹೇಳಿದನು. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ ಒಂಬತ್ತನೇ ಸ್ಕಂದದಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯ ಮುಗಿಯಿತು.